ಫ್ರೆಂಡ್, ನೀವೆಲ್ಲ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ನೋಡ್ತಾ ಇದ್ದೀರಲ್ಲ, ಈ ಒಂದು ರೀಲ್ಸ್ ನೋಡೋರು ನೀವು ಯಾವುದೇ ಕಾರಣಕ್ಕೂ ಪ್ರಮೋಷನ್ ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡಿ ಪ್ರಮೋಷನ್ ಮಾಡಿರ್ತಾರಲ್ಲ, ಆ ಒಂದು ಪ್ರಮೋಷನ್ನಲ್ಲಿ ಫ್ರೀಯಾಗಿ ಸಿಗುತ್ತೆ, ಕೆಲಸ ಸಿಗುತ್ತೆ, ಅದು ಕಮ್ಮಿ ರೇಟಿಗೆ ಸಿಗುತ್ತೆ ಅಂದು ಎಲ್ಲೂ ಕೂಡ ನಂಬಿ ನೀವು ಮೋಸ ಹೋಗಬೇಡಿ ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡೋರು. ಯಾಕಂದರೆ ಈ ರೀತಿ ಪ್ರಾಬ್ಲಮ್ ಆಗ್ತಾ ಇದೆ ಫ್ರೆಂಡ್, ಭಾಳ ಜನಕ್ಕೆ ಮೋಸ ಆಗ್ತಾ ಇದೆ. ಎಕ್ಸಾಂಪಲ್ ನಿಮಗೆ ಹೇಳೋದಾದರೆ, ಮೊನ್ನೆ ಪ್ರಮೋಷನ್ ವಿಡಿಯೋ ಮಾಡಿದರು ಇನ್ಸ್ಟಾಗ್ರಾಮ್ ಕ್ರಿಯೇಟರ್, ಆದರೆ ಯಾರು ಅಂತಲೂ ಕೂಡ ಹೇಳಲ್ಲ ನಾನು. ಕ್ರಿಯೇಟರ್ ಏನು ಮಾಡಿದ್ರು ಅಂದರೆ, ಅಲ್ಲಿ ಕೆಲಸ ಇದೆ ಫ್ರೆಂಡ್, ನಿಮಗೆ ಬೇಕಾ ಕೆಲಸ ಬೇಕಾ ಕೆಲಸ ಬೇಕು ಅಂದರೆ ನಿಮಗೆ 18ರಿಂದ ಹಿಡಿದು 28,000 ತನಕ ಕೆಲಸ ಇದೆ ಫ್ರೆಂಡ್. ಅಂದರೆ ತಿಂಗಳಿಗೆ ಪೇಮೆಂಟ್ ನಿಮ್ಗೆ ಇರೋದು 18,000ದಿಂದ ಹಿಡಿದು 28,000 ತನಕ ನಿಮಗೆ ಪೇಮೆಂಟ್ ಇದೆ. ನೀವು ಸೆಕೆಂಡ್ PUC ಹಾಗೆ SLC fail ಆದರೂ ನಡೆಯುತ್ತೆ, ಎಲ್ಲ ನಡೆಯುತ್ತೆ ಅಂತ ನಿಮಗೆ ಅವರೇ ನಿಮಗೆ ಪೇಮೆಂಟ್ 18ರಿಂದ 28,000 ತನಕ ಕೂಡ ಕೊಡ್ತಾರೆ. ಆಮೇಲೆ ಊಟ, ರೂಮು ಅವರೇ ಕೊಡ್ತಾರೆ. ಟೆನ್ಷನ್ ಮಾಡೋದಕ್ಕೆ ಅಗತ್ಯ ಇಲ್ಲ. ಜಸ್ಟ್ ನೀವು ಇಲ್ಲಿ ಕಾಣುವಂಥ ನಂಬರ್ಗೆ ಕರೆ ಮಾಡಿ ಅಂತ ನಂಬರ್ ಕೊಟ್ಟಿದ್ದರು. ನಾನು ಆ ನಂಬರ್ನ ನೋಡೋಣ, ಚೆಕ್ ಮಾಡೋಣ ಅಂತ ನಾನು ಫೋನ್ ಮಾಡಿದ್ದೆ. ಅವ್ರು ಫೋನ್ ಮಾಡಿದಾಗ, ಆಮೇಲೆ ಅದಕ್ಕಿಂತ ಮುಂಚೆ, ಫೋನ್ ಮಾಡೋಕ್ಕಿಂತ ಮುಂಚೆ ನಾನು ಅವ್ರು ಇನ್ನೊಂದು ಹೇಳಿದರು, ಇದು ಕೇಂದ್ರ ಸರ್ಕಾರದಿಂದ ಅಪ್ರೂವಲ್ ಆಗಿದೆ ಅಂತ ಹೇಳಿದರು. ನಾನು ಅಂಥದ್ದು ಕೆಲಸ ಏನಿದೆ, ನನಗೆ ಕೆಲಸ ಇದೆ ಅಂತ ಹೇಳಿದರೆ ಟೆನ್ಷನ್ ತೊಗೊಂಡಿದ್ದಿಲ್ಲ. ಆದರೆ ಕೇಂದ್ರ ಸರ್ಕಾರ ಮೇಲೆ ಹಾಕಿ ಕೆಲಸ ಇದೆ ಅಂತಲ್ಲ, ಅದಕ್ಕೆ ನಾನು ಥಿಂಕ್ ಬಂತು, ಇದು ಚೆಕ್ ಮಾಡೋಂಥ ಥಿಂಕ್ ಬಂತು. ಹಾಗಾಗಿ ನಂಬರ್ ಕೊಟ್ಟಿದ್ದಲ್ಲ, ನಂಬರ್ನ ನಾನು ಡಯಲ್ ಮಾಡಿ ಕರೆ ಮಾಡಿದೆ. ಕರೆ ಮಾಡಿದಾಗ ಫೋನ್ ರಿಸೀವ್ ಮಾಡಿದರು. ನೀವು ಎಲ್ಲಿಂದ ಫೋನ್ ಮಾಡ್ತಾ ಇದ್ದೆ ಅಂತ ಕೇಳಿದ್ರು. ನಾನು ನಮ್ಮೂರಿಂದನೇ ಹೇಳಿದೆ. ಈ ಜಿಲ್ಲೆಗೆ ಬನ್ನಿ, ಈ ಜಿಲ್ಲೆಗೆ ಬನ್ನಿ, ನಿಮಗೆ ಭಾನುವಾರ ದಿವಸ ಟ್ರೈನಿಂಗ್ ಇರುತ್ತೆ ಫ್ರೆಂಡ್, ಭಾನುವಾರ ದಿವಸ ಟ್ರೈನಿಂಗ್ ಇರುತ್ತೆ. ಆ ಒಂದು ಟ್ರೈನಿಂಗ್ಗೆ ರೂಮ್ ಇದೆ, ಊಟ ಬೇಕು ಊಟ ಇದೆ, ನಿಮಗೆಲ್ಲ ಬೇಕಾದ ವ್ಯವಸ್ಥೆ ಇದೆ, ಒಂದು 5 ದಿವಸ ಟ್ರೈನಿಂಗ್ ಇರುತ್ತೆ ಅಂತ ಹೇಳಿದರು. ಆವಾಗ ನನಗೆ ಗೊತ್ತಾಯಿತು, ಟ್ರೈನಿಂಗ್ ಅಂತ ಇದೆಯಾ, ಟ್ರೈನಿಂಗ್ ಅಂತ ಸುಮ್ಮಾದೆ, ಟ್ರೈನಿಂಗ್ ಇರ್ಬೋದೇನೋ ಅಂತ ಸುಮ್ಮಾದೆ. ಆ ಟ್ರೈನಿಂಗ್ ಯಾವಾಗ ಕರಿಬೇಕಂದ್ರೆ ಇವರು ಭಾನುವಾರ ದಿವಸನೇ ಕರೆದಿದ್ದಾರೆ ಫ್ರೆಂಡ್, ಟ್ರೈನಿಂಗ್ ಅಂತ ಭಾನುವಾರ ದಿವಸನೇ ಕರೆದಿದ್ದಾರೆ. ನಾನು ಭಾನುವಾರ ಗೌರ್ಮೆಂಟ್ ಎಲ್ಲ ರಜೆ ಇರುತ್ತೆ, ಭಾನುವಾರ ದಿನ ಇವ್ರದ್ದೇನು ಕೆಲಸ ಇರುತ್ತೆ ಅನ್ನೋದು ಕೂಡ ನನಗೆ ಡೌಟ್ ಬಂತು. ಆಮೇಲೆ ಅವನು, ನೀವು ಬರುವಾಕಾರ ಫೀಸ್ನ ತರ್ರಿ, ಫೀಸ್ 5-6 ಸಾವಿರ ರೂಪಾಯಿ ಫೀಸ್ ಆಗಿರುತ್ತೆ ಅಂತ ಹೇಳಿದರು. ಇವರು ಊಟ ಫ್ರೀ, ರೂಮು ಫ್ರೀ, 6,000 ಯಾಕೆ ಟ್ರೈನಿಂಗ್ಗೆ ಅಂತ ನನಗೆ ಅಲ್ಲಿ ಡೌಟ್ ಬಂತು. ಆಮೇಲೆ ನನಗೆ ಗೊತ್ತಾಯಿತು, ಇದು ಪಕ್ಕಾ ನೆಟ್ವರ್ಕ್ ಮಾರ್ಕೆಟ್. ನೆಟ್ವರ್ಕ್ ಮಾರ್ಕೆಟ್ ಅಂದರೆ ಈಗ ನಾನು 30,000 ಕೊಟ್ಟು ಸೇರೋದು, 30,000 ಕೊಟ್ಟು ಸೇರೋದು. ಆಮೇಲೆ ನಾನು ನನ್ನೊಂದು ಇಬ್ಬರ ಫ್ರೆಂಡ್ ಯಾರೇ ಆಗಲಿ ಇಬ್ಬರು ಕರ್ಕೊಂಬಂದು ಸೇರಿಸೋದು.
ಇಲ್ಲಿ ನಾನು 30,000 ಕೊಟ್ಟು ಸೇರಿಕೊಂಡೆ. ನನ್ನ ಫ್ರೆಂಡು 30,000 30,000, ಟೋಟಲ್ 60,000 ತಂದು ಇಲ್ಲಿ ನಮ್ಮ ಫ್ರೆಂಡ್ ಸೇರಿದಂದರೆ ನನ್ನ ದುಡ್ಡು ರಿಟರ್ನ್ ಆಗುತ್ತೆ. ಇಲ್ಲಿ ನಮ್ಮ ಇಬ್ಲಾರ್ ಫ್ರೆಂಡು ಸೇರ್ಕೊಂಡ್ರು. ಆಮೇಲೆ ಇವ್ರು ಇಬ್ಲಾರ್ ಫ್ರೆಂಡ್ರು ಇವರು ಮತ್ತೆ ಇಬ್ಬಿಬ್ಲಾರ್ನ ಕರ್ಕೊಂಬರ್ಬೇಕು. ಒಬ್ಬೊಬ್ಬರು ಇಬ್ಬಿಬ್ಲಾರ್ನ ಕರ್ಕೋಬೇಕು. ಟೋಟಲ್ ಆಗಿ ನಾಲ್ಕು ಜನ ಸೇರಬೇಕು. ಅಲ್ಲಿಗೆ 30 30,000 60, 1,20,000 ಆಯ್ತು. ಈ ರೀತಿ ಸೇರ್ಕೊಂತ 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 ಜನ ಜಾಸ್ತಿ ಮಾಡಿಕೊಂಡು ಅವರು ದುಡ್ಡೆಲ್ಲ ಬಾಚ್ಕೊಂಡು ಟೋಟಲ್ ಆಗಿ ಈ ಒಂದು ಕಂಪ್ನಿನೇ ಇರಲ್ಲ, ಆ ಒಂದು ನೆಟ್ವರ್ಕ್ ಮಾರ್ಕೆಟ್ ಕಂಪ್ನಿನೇ ಇರಲ್ಲ, ಆ ರೀತಿ ಮಾಡ್ತಾರೆ ಫ್ರೆಂಡ್. ಟೋಟಲ್ ಆಗಿ ಈ ರೀತಿ ಭಾಳ ನಡೀತಾ ಇದೆ. ಹಾಗಾಗಿ ಯಾರೂ ಕೂಡ ಈ ಒಂದು ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡಿ, ಪ್ರಮೋಷನ್ ರೀಲ್ಸ್ ನೋಡಿ ನಂಬೇಡಿ. ಫ್ರೀಯಾಗಿ ಕೆಲಸ ಸಿಗುತ್ತೆ, ಹಾಗೆ ಅದು ಫ್ರೀಯಾಗಿ ಸಿಗುತ್ತೆ. ಆ ಒಂದು ವಸ್ತು TV ಹಾಗೆ ಶರ್ಟ್ ಹಾಗೆ ಡ್ರೆಸ್ ಇಷ್ಟು ರೇಟ್ ಕಮ್ಮಿ ಬೆಲೆಗೆ ಸಿಗುತ್ತೆ ಅಂತ ಯಾರು ಕೂಡ ನಂಬಬೇಡಿ. ಇಲ್ಲಿ ವಿಡಿಯೋದಲ್ಲಿ ಅಷ್ಟೇ ಹೇಳ್ತಾರೆ. ಅದೇ ಆ ಒಂದು ಶಾಪಿಂಗ್ ಅಂಗಡಿಗೆ ಹೋದರೆ ಅಲ್ಲಿ ಇರೋದೇ ರೇಟ್ ಬೇರೆ, ನಿಮಗೆ ಈ ಪ್ರಮೋಷನ್ ರೀಲ್ಸ್ ವಿಡಿಯೋದಲ್ಲಿ ಹೇಳೋದೇ ಬೇರೆ ಫ್ರೆಂಡ್. ಈ ರೀತಿ ಭಾಳ ಸ್ಕ್ಯಾಮ್ ಆಗ್ತಾ ಇದೆ. ಹಾಗಾಗಿ ಯಾರು ಕೂಡ ನಂಬೋಕೆ ಹೋಗ್ಬೇಡಿ. ಇದ್ದಾರೆ ಚೆನ್ನಾಗಿ 100% ರೇಟ್ ಕಮ್ಮಿ ಎಷ್ಟಕ್ಕಿದೆ ಆ ವಿಡಿಯೋದಲ್ಲೂ ಕೂಡ ಅಷ್ಟೇ ಕಮ್ಮಿ ಇರುತ್ತೆ ಫ್ರೆಂಡ್. ಟೋಟಲ್ ಆಗಿ ಅಂತ ಕ್ರಿಯೇಟರ್ ಇದ್ದಾರೆ, ಅದು ಭಾಳ ಜನ ಇಲ್ಲ ಫ್ರೆಂಡ್, ಕಮ್ಮಿ ಜನ. ಆದರೆ ಈ ಸುಳ್ಳು ಹೇಳೋರು, ಅವ್ರಿಗೆ ದುಡ್ಡು ಬಂದರೆ, ಎಷ್ಟು ದುಡ್ಡು ಬಂದರೆ ಅವ್ರು ಬೇಕಾದ ಹೇಳೋಕೆ ರೆಡಿ ಇರ್ತಾರೆ, ಅಂಥವ್ರು ಭಾಳ ಜನ ಇದ್ದಾರೆ. ಹಾಗಾಗಿ ಇಂಥ ರೀಲ್ಸ್ನ ನಂಬ್ಕೋಬೇಡಿ, ಟೋಟಲ್ ಆಗಿ ನೋಡಿ ಕೇಳ್ಕೊಳ್ಳಿ. ಪ್ರಮೋಷನ್ ರೀಲ್ಸ್ನಲ್ಲಿ ಇರೋದು ಒಂದೇ ರೇಟ್, ಅಲ್ಲಿರೋ ರೇಟ್ ಒಂದೇ ಇದ್ರೆ ತಗೊಳ್ಳಿ, ಪರವಾಗಿಲ್ಲ ಫ್ರೆಂಡ್. ಟೋಟಲ್ ಆಗಿ ಈ ರೀತಿ ಭಾಳ ಜನ ಸ್ಕ್ಯಾಮ್ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸೋಣ ಅಂತ ತಿಳಿಸಿದ್ದೀನಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಈ ಒಂದು ವಿಡಿಯೋ ನಿಮ್ಮ ಫ್ರೆಂಡಿಗೆ ಶೇರ್ ಮಾಡಿ ಅಂತ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಅಂತ ಟೇಕ್ ಕೇರ್, ಬಾಯ್.